ಯಾವ ಸಮೀಕ್ಷೆಗಳು ಬೇಡ, ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಿಯಾಗುವುದು ಖಚಿತ ಎಂದು ಕೆಎಸ್ ಈಶ್ವರಪ್ಪ ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಚುನಾವಣೆ ಎಂಬುದು ನಿಮಿತ್ತ ಮಾತ್ರ. ಮೋದಿಯವರು ಜನರ ಹೃದಯವನ್ನು ಗೆದ್ದಿದ್ದಾರೆ. ಅವರು ಪ್ರಧಾನಿಯಾಗುವುದು ಖಚಿತ. ಸಮೀಕ್ಷೆ ಇದಕ್ಕೆ ಇಂಬು ಕೊಟ್ಟಿದೆ ಅಷ್ಟೇ ಎಂದರು. ಕಾಂಗ್ರೆಸ್ನವರ ಟೀಕೆಗೆ ಉತ್ತರ ಕೊಡಬೇಕಾಗಿಲ್ಲ. ನಾಳೆಯವರೆಗೂ ಅವರು ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತಲೇ ಎಂದು ಹೇಳುತ್ತಲೇ ಇರುತ್ತಾರೆ. ಒಂದು ಪಕ್ಷ ಸೋತರೆ ಇವಿಎಂ ಮಿಷಿನ್ ಮೇಲೆ ಆರೋಪ ಹೊರಿಸುತ್ತಾರೆ. ಅವರು ಏನು ಹೇಳುತ್ತಾರೆ ಎಂದು ನಾನು ಈ ದಿನವೇ ಹೇಳುತ್ತೇನೆ ಎಂದರು.
ಈಗ ನಾಳೆ ತನಕನೂ ಕೂಡ ಇವರು ಈ ಮಾತು ಹೇಳ್ಬೋದು. ನಾಳೆ ನನ್ನ ಮಧ್ಯಾಹ್ನದ ನೂರ ನಲವತ್ತು ಕೋಟಿ ಜನರದ್ದು ಅಪೇಕ್ಷೆ ಇದೆ. ಚುನಾವಣೆ ಒಂದು ನಿಮಿತ್ತ ಮಾತ್ರ. ಜನರ ಹೃದಯವನ್ನು, ಮತದಾರರ ಹೃದಯವನ್ನು ಗೆದ್ದಿರಂಥ ಒಬ್ಬ ರಾಷ್ಟ್ರಭಕ್ತ. ಹಾಗಾಗಿ ಅವರು ಪ್ರಧಾನಮಂತ್ರಿ ಆಗೋದ್ರಲ್ಲಿ ಯಾವ ಅನುಮಾನನೂ ಕೂಡ ಇಲ್ಲ ಇಲ್ಲ. ಸಮೀಕ್ಷೆಗಳು ಅದಕ್ಕೆ ಒಂದು ರೀತಿಯ ಇಂಬು ಕೊಟ್ಟಿದೆ. ಸಮೀಕ್ಷೆಗಳು ಏನು ಜನರ ಮನಸ್ಸಿನ ಭಾವನೆ ಇದೆ ಅದು ಸಮೀಕ್ಷೆ ರೂಪದಲ್ಲಿ ಹೊರಗೆ ಬಂದಿದೆ. ನೂರಕ್ಕೆ ನೂರು ನೂರು ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗೇ ಆಗ್ತಾರೆ, ಇದರಲ್ಲಿ ಯಾವ ಅನುಮಾನನೂ ಇಲ್ಲ.
ಸಮೀಕ್ಷೆ ಎಲ್ಲ ಸುಳ್ಳು, ನಾವು ಯಾವುದು ನಂಬಲ್ಲ, ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬರೋದು ಖಚಿತ ಅಂತ ಇವತ್ತು ಖರ್ಗೆ ಅವರು.
ನಾಳೆ ಮಧ್ಯಾಹ್ನ ತನಕ ಅವ್ರು ಹೇಳಲೇಬೇಕು. ಕಾಂಗ್ರೆಸ್ನವರು, ಇಂಡಿಯಾ ಒಕ್ಕೂಟದವರು ಸಮೀಕ್ಷೆ ನಂಬಲ್ಲ, ನಾಳೆ ನಾವೇ ಅಧಿಕಾರಕ್ಕೆ ಬರ್ತೀವಿ ಅನ್ನೋಂಥ ಮಾತನ್ನು ಅವ್ರು ಹೇಳಲೇಬೇಕು. ಯಾಕೆಂತಂದರೆ ಈಗ ನಾಳೆ ತನಕನೂ ಕೂಡ ಇವರು ಈ ಮಾತು ಹೇಳ್ಬೋದು. ನಾಳೆ ನನ್ನ ಮಧ್ಯಾಹ್ನ ಮೇಲೆ ಏನು ಹೇಳ್ತಾರೆ, ಆ ಇ ವಿ ಎಂ ಮಿಷನ್ನಲ್ಲಿ ವ್ಯತ್ಯಾಸಗಳಿದೆ, ಹಂಗಾಗಿ ಆಕಸ್ಮಿಕವಾಗಿ ಮೋದಿಯವರು ಪ್ರಧಾನಮಂತ್ರಿ ಆಗಿದ್ದಾರೆ, ಇ ವಿ ಎಂ ಮಿಷನ್ನೇ ಕೆಟ್ಟೋಗಿದೆ ಅಂತ ನಾಳೆ ಮಧ್ಯಾಹ್ನ ನಂತರ ಅವ್ರೇನು ಹೇಳ್ತಾರೆ ಅನ್ನೋದು ನಾನು ಈಗಲೇ ಹೇಳ್ತೀನಿ. ದೇಶದ ಜನರ ಹೃದಯವನ್ನು ಗೆದ್ದಿರಂಥ ಪ್ರಧಾನಮಂತ್ರಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗೋದ್ರಲ್ಲಿ ಯಾವ ಅನುಮಾನನೂ ಇಲ್ಲ.
ಸರ್, ಪ್ರಧಾನಿ ವಿಷಯ ಹಂಗಾಯ್ತು. ಕರ್ನಾಟಕ ರಾಜ್ಯದ ಇದರಲ್ಲಿ ಸಮೀಕ್ಷೆ ಪ್ರಕಾರ ಅತಿ ಹೆಚ್ಚು ಸ್ಥಾನಗಳು ಬಿಜೆಪಿ ಸಿಗುತ್ತೆ. ಇದರಿಂದ ಬಿಜೆಪಿ ಬದಲಾವಣೆ ಆಗತ್ತಾ? ನೀವು ಹೇಳ್ತಾ ಇದ್ರಿ ಬಿಜೆಪಿಯಲ್ಲಿ ಒಂದಿಷ್ಟು ಮಾರ್ಪಾಡುಗಳ ಬದಲಾವಣೆ ಆಗಬೇಕು ಅಂತ.
ಬಿ ಜೆ ಪಿನಲ್ಲಿ ನಾವು ಕಳೆದ ಬಾರಿ ಇಪ್ಪತ್ತೈದು ಸೀಟ್ ಗೆದ್ದಿದ್ವಿ. ಆಗಲೂ ಕೂಡ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ, ಕಾಂಗ್ರೆಸ್ ಸರ್ಕಾರವೇ ಇತ್ತು. ನೋಡೋಣ ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಸೀಟ್ ಬರುತ್ತೆ, ಏನು ಏನು ಕತೆ. ಬೇರೆ ಪಕ್ಷಗಳಿಗಿಂತ ಜಾಸ್ತಿ ನಾವು ಬರ್ತೀವಿ ಅನ್ನೋಂಥ ಅಂಶವನ್ನು ಕೂಡ ಈಗಾಗಲೇ ಸಮೀಕ್ಷೆಗಳ ಮುಖಾಂತರನೂ ಬಂದಿದೆ. ಆದರೂ ಕಾಂಗ್ರೆಸ್ಸು ಕೆಲವುದರಲ್ಲಿ ಎಂಟು ಸೀಟ್ ತನಕ ಬಂದ್ಬಿಟ್ಟಿದೆ. ಅದೊಂದು ಆಶ್ಚರ್ಯ.
ಗ್ಯಾರಂಟಿ ಕೈ ಹಿಡಿದಿಲ್ವ?
ಆ
ಗ್ಯಾರಂಟಿ ಕೈ ಹಿಡಿದಿಲ್ವ?
ಗ್ಯಾರಂಟಿ ಗ್ಯಾರಂಟಿ ಕೈ ಹಿಡಿಯುತ್ತೋ ಕಾಲು ಹಿಡಿಯುತ್ತೋ ನನಗೆ ಗೊತ್ತಿಲ್ಲ.
ಕೈ ಹಿಡಿಯಲ್ವಾ?
ನಾಳೆ ಫಲಿತಾಂಶ ಬಂದ ನಂತರ ಕರ್ನಾಟಕ ರಾಜ್ಯದ ರಾಜಕೀಯ ಭವಿಷ್ಯ ನಾಳೆ ತೀರ್ಮಾನ ಆಗತ್ತೆ. ಎಷ್ಟು ಸೀಟ್ ಬರುತ್ತೆ, ಏನು ಏನು ಕತೆ.
ರಾಜಕೀಯ ಭವಿಷ್ಯ ಅನ್ನೋಕ್ಕಿಂತ ಬಿಜೆಪಿ ಭವಿಷ್ಯ, ಬಿಜೆಪಿಯ ಆಂತರಿಕ ಭವಿಷ್ಯ ಕರ್ನಾಟಕ ರಾಜ್ಯದ.
ಬಿ ಜೆ ಪಿದೂ ಸೇರಿದ್ದೆ ನಾನು ಹೇಳ್ತೀನಲ್ಲ.